ಹಲೋ ಫ್ರೆಂಡ್ಸ್, ತಾವೆಲ್ಲ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇವತ್ತಿನ ಉದ್ಯೋಗ ಮಾಹಿತಿ ತಮ್ಮ ಮುಂದೆ ಹಂಚ್ಕೊಳ್ಳೋದು ಏನಪ್ಪಾ ಅಂತ ಹೇಳಿದ್ರೆ, ಈ ಉದ್ಯೋಗ ಮಾಹಿತಿ ಹಂಚ್ಕೊಳ್ಳೋಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ವೋ ಅವರು ಈ ಕೂಡಲೇ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಆ, ಇಂದಿನ ಮಾಹಿತಿ ಏನಪ್ಪಾ ಅಂತ ಹೇಳಿದ್ರೆ, ಏಮ್ಸ್ ಏಮ್ಸ್ನಲ್ಲಿ ನಾಲ್ಕು ಸಾವಿರದ ಐದುನೂರಕ್ಕೂ ಅಧಿಕ ಹುದ್ದೆಗಳ ನೇಮಕಾತಿಯಾಗಿದೆ. ಯಾರೆಲ್ಲ ನಮ್ಮ ಈ ವಿಡಿಯೋನ ನೋಡ್ತಾ ಇದ್ದೀರೋ, ಯಾವ್ದು ಯಾವುದೇ ಭಾಗದಲ್ಲಿ ಆದರೂ ಸಹ ನೀವು ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ವಿಡಿಯೋ ನೋಡಿದಾಗ ಮಾತ್ರ ಇದಕ್ಕೆ ಅರ್ಹತೆಗಳು ಏನು ಬೇಕು ಮತ್ತು ಯಾವ ಯಾವ ವಿಭಾಗಕ್ಕೆ ಎಷ್ಟೆಷ್ಟು ಹುದ್ದೆಗಳಿದ್ದಾವೆ ಮತ್ತು ನೇಮಕಾತಿ ಪ್ರಕ್ರಿಯೆ ಹೆಂಗಿರ್ತತೆ ಮತ್ತು ವಿದ್ಯಾಭ್ಯಾಸ ಏನು ಮತ್ತು ಇದಕ್ಕೆ ಬೇಕಾಗಿರುವಂತಹ ದಾಖಲೆಗಳು ಏನೇನು ಅಂತ ಹೇಳಿ ನಿಮ್ಗೆ ಸಂಪೂರ್ಣವಾಗಿ ಮಾಹಿತಿ ಸಿಗುತ್ತೆ. ಏಮ್ಸ್ ಏಮ್ಸ್ ಅಂದ್ರೆ ಏನಪ್ಪಾ ಅಂತ ಹೇಳಿದ್ರೆ ಅಖಿಲ ಭಾರತೀಯ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ. ಆ, ಈಗ ಈ ಸಂಸ್ಥೆ ಇದು ಸಂಸ್ಥೆ ಏನೈತಲ್ಲ, ದೇಶಾದ್ಯಂತ ಆ, ದೇಶಾದ್ಯಂತ ಈ ಸಂ- ಏಮ್ಸ್ ಏಮ್ಸ್ ಅಡಿಯಲ್ಲಿ ಏನ್ ಸಂಸ್ಥೆಗಳು ಕೆಲಸ ಮಾಡ್ತಾ ಇದ್ದಾವೆ, ಈ, ಆ, ಪ- ಇಡೀ ದೇಶಾದ್ಯಂತ ಖಾಲಿ ಇರುವ ಹುದ್ದೆಗಳು ಅಂತ ಹೇಳಿದ್ರೆ ನಾಲ್ಕು ಸಾವಿರದ ಐದುನೂರಕ್ಕೂ ಅಧಿಕ ಆ, ಹುದ್ದೆಗಳು ಈಗಾಗಲೇ ನೇಮಕಾತಿ ಆದೇಶವಾಗಿದೆ. ಅದಷ್ಟೇ ಅಲ್ಲದೆ ಮತ್ತೆ ಇದಕ್ಕೆ ಆ, ಅರ್ಜಿ ಸಲ್ಲಿಸೋದು ಯಾವಾಗಪ್ಪ ಅಂತ ಹೇಳಿದ್ರೆ, ಈಗಾಗಲೇ ಅರ್ಜಿ ಸಲ್ಲಿಸೋದು ಪ್ರಾರಂಭ ಆಗಿದೆ. ಇದು ಅಂತಿಮ ದಿನಾಂಕ ಯಾ- ಯಾವಾಗಿದೆಯಪ್ಪ ಅಂತ ಹೇಳಿದ್ರೆ, ಇದೇ ಜನವರಿ ಮೂವತ್ತೊಂದರೊಳಗಾಗಿ ನೀವು ಇದಕ್ಕೆ ಅರ್ಜಿ ಸಲ್ಲಿಸಬಹುದು. ಮತ್ತು ಇದಷ್ಟೇ ಅಲ್ಲದೆ ಫೆಬ್ರವರಿ ಇಪ್ಪತ್ತಾರು ಮತ್ತು ಇಪ್ಪತ್ತೆಂಟರ ತನಕ ಈ ಪರೀಕ್ಷೆ ನಿಗದಿಪಡಿಸಲಾಗಿದೆ. ಈಗಾಗಲೇ ಇದರ ಪರೀಕ್ಷೆ ಸಹ ಪರೀಕ್ಷಾ ದಿನಾಂಕವನ್ನು ನಿಗದಿಪಡಿಸಲಾಗಿದೆ. ಇದಿಷ್ಟೇ ಅಲ್ಲದೆ ಕೇವಲ ಏಮ್ಸ್ ಮಾತ್ರ ಅಲ್ಲದೆ ಕರ್ನಾಟಕ ಸೇರಿದಂತೆ ರಾಜ್ಯ ವಿವಿಧ ರಾಜ್ಯಗಳಲ್ಲಿ, ಅಂದ್ರೆ ಏಮ್ಸ್ ಅಷ್ಟೇ ಅಲ್ಲ ಮತ್ತು ಬೇರೆ ಬೇರೆ ರಾಜ್ಯಗಳಲ್ಲಿ ಸಹ ಇ ಎಸ್ ಐ ಸಿ ಮತ್ತು C C A P F rural health training centre ಮೊದಲಾದ ಕಡೆಗಳೇನಂತಲ್ಲ ಇದಕ್ಕೆ ಈ ಹುದ್ದೆಗಳು ಖಾಲಿ ಇದ್ದಾವೆ. ಆಯಾ ಆ, ಖಾಲಿ ಇರುವ ಹುದ್ದೆಗಳ ಅನುಗುಣವಾಗಿ ನಿಮ್ಗೆ ನೇಮಕಾತಿ ಮಾಡ್ಕೊತಾರೆ. ಅದಷ್ಟೇ ಅಲ್ಲದೆ ಇದ್ರಾಗ ಹುದ್ದೆಗಳು ಏಮ್ಸ್ ಅಂದ ತಕ್ಷಣ ಏನಪ್ಪಾ ಅಂತ ಹೇಳಿದ್ರೆ, ಹುದ್ದೆಗಳು ಯಾವ್ಯಾವ ಇದಾವಪ್ಪ ಅಂತ ಹೇಳಿದ್ರೆ, ಇದರಲ್ಲಿ ಅಸಿಸ್ಟೆಂಟ್ ಡಯಟಿಷಿಯನ್, ಹ್ಮ್ ಅದಾದ್ಮೇಲೆ ಡೆಮಾನ್ಸ್ಟ್ರೇಟರ್ ಮತ್ತು ಡಯಟಿಷಿಯನ್ ಅಸಿಸ್ಟೆಂಟ್ ಮತ್ತು ಅದಷ್ಟೇ ಅಲ್ಲದೆ ಅಸಿಸ್ಟೆಂಟ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಮತ್ತು ಎಕ್ಸಿಕ್ಯೂಟಿವ್ ಅಸಿಸ್ಟೆಂಟ್ ಮತ್ತು ಜೂನಿಯರ್ ಮತ್ತು ಸೀನಿಯರ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್, ಈ ತರ ಇನ್ನು ಹಲವಾರು ಹುದ್ದೆಗಳೈತಲ್ಲ. ಅದಾದ್ಮೇಲೆ division clerk, assistant engineering, junior engineering, ಅದಷ್ಟೇ ಅಲ್ಲದೆ ಆಡಿಯೋಮೀಟರ್ ಟೆಕ್ನಿಷಿಯನ್, ಅದ ಇದಲ್ಲದೆ ಮತ್ತು ವಿವಿಧ ಟ್ರೇಡ್ ಸಂಬಂಧಿಸಿದಂತೆ ಹಲವಾರು ಹುದ್ದೆಗಳಿದಾವೆ. ಅಂದ್ರೆ ನಾಲ್ಕು ಸಾವಿರದ ಐನೂರು ಹಲವಾರು ವಿಭಾಗದ ಹಲವಾರು ಹುದ್ದೆಗಳು ನಿಮ್ಗೆ ಈಗಾಗಲೇ ಸ್ಟೋರ್ ಕೀಪರ್ ಅಂತಹ ಹುದ್ದೆಗಳು ಸಹ ಇದರಲ್ಲಿ ಆ, ಮ್, ಇದಾವೆ. ಮತ್ತೆ ಇದಕ್ಕೆ ಅರ್ಹತೆಗಳು ಏನ್ ಬೇಕಪ್ಪ ಅಂತ ಹೇಳಿದ್ರೆ, ಆಯಾ ಹುದ್ದೆಗೆ ಅನುಗುಣವಾಗಿ ಬೇರೆ ಬೇರೆ ವಿದ್ಯಾರ್ಥಿ ನಿಗದಿಯಾಗಿದೆ. ಅಂದ್ರೆ ಅಮ್, ಬೇರೆ ಬೇರೆ ವಿಭಾಗದ ಹುದ್ದೆಗಳಿಗೆ ಆಯಾ ಹುದ್ದೆಗೆ ಅನುಗುಣವಾಗಿ ವಿದ್ಯಾಭ್ಯಾಸ ಅಂತಲ್ಲ ಹ್ಮ್ ನಿಗದಿಪಡಿಸಿದ್ದಾರೆ. ಎಸ್ ಎಲ್ ಸಿ ಆಗಿರ್ಬೋದು, I T ಆಗಿರ್ಬೋದು ಮತ್ತು ಪದವಿ ಆಗಿರ್ಬೋದು, ವಿಜ್ಞಾನ ಹ್ಮ್, ಆಗಿರ್ಬೋದು, ಎಂ ಬಿ ಎ ಸೇರಿದಂತೆ ವಿವಿಧ ಪದವಿ ಪೂರ್ಣಗೊಳಿಸಿರುವ ಅಭ್ಯರ್ಥಿಗಳು ಈ ಪರೀಕ್ಷೆ ಬರೀಬೋದು.
ಪದವಿ ಅಂತ ಹೇಳಿದ್ರೆ ಏನಪ್ಪಾ ಅಂದ್ರೆ ಯಾವ ಯಾವ ಹುದ್ದೆಗೆ ಯಾವ ಯಾವ ಪದವಿಗಳು ಬೇಕು ಆ ಪದವಿ ಮುಖ ಅನುಗುಣವಾಗಿ ನಿಮ್ಗೆ ಆಯ್ಕೆ ಮಾಡ್ಕೊತಾರೆ. ಅದಷ್ಟೇ ಅಲ್ಲದೆ ಈ ಈ ಪದವಿ ಪೂರ್ಣಗೊಳಿಸಿದ ಅಭ್ಯರ್ಥಿಗಳೇನೈತಲ್ಲ ಈ ಪರೀಕ್ಷೆ ಬರೀಬೋದು. ಮತ್ತೆ ಕೆಲವೊಂದು ಹುದ್ದೆಗಳಿಗೆ ಬರೀ ಕೆಲವೊಂದು ಹುದ್ದೆಗಳಿಗೆ ಐತಲ್ಲ ಕೆಲವೊಂದು ಮಾತ್ರ ಎರಡು ಮೂರು ವರ್ಷಗಳ ಸೇವಾ ಅನುಭವ ಕೂಡ ನಿಗದಿಪಡಿಸಲಾಗಿದೆ. ಎಲ್ಲ ಹುದ್ದೆಗಳಿಗೆಲ್ಲ ಕೆಲವೊಂದು ಹುದ್ದೆಗಳಿಗೆ ಮಾತ್ರ ಸೇವಾ ಅನುಭವ ಎರಡರಿಂದ ಮೂರು ವರ್ಷ ಸೇವಾ ಅನುಭವ ಅಂತಲ್ಲ ನಿಗದಿಪಡಿಸಲಾಗಿದೆ. ಮತ್ತು ಇದಷ್ಟೇ ಇಲ್ಲದೆ ಇದಕ್ಕೆ ವಯೋಮಿತಿ ಎಷ್ಟಿದೆಯಪ್ಪ ಅಂತ ಹೇಳಿದ್ರೆ ಹದಿನೆಂಟು ವರ್ಷದಿಂದ ಹಿಡಿದು ನಲವತ್ತು ವರ್ಷದ ಒಳಗೆ ಇರುವಂತಹ ಎಲ್ಲ ಅಭ್ಯರ್ಥಿಗಳಂತೆಲ್ಲ ಇದಕ್ಕೆ ಅರ್ಜಿ ಸಲ್ಲಿಸಬಹುದು. ಮತ್ತು ಪರೀಕ್ಷೆ ಹೆಂಗಿರುತ್ತಪ್ಪ ಅಂತ ಹೇಳಿದ್ರೆ ಪರೀಕ್ಷೆ ಸಾಮಾನ್ಯ ಪರೀಕ್ಷೆ ಅಂತ ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಆಗಿರ್ತದೆ. ಮತ್ತು ಸಾಮಾನ್ಯ ಪರೀಕ್ಷೆ ಟೈಪ್ ಅದು ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಇರ್ತದೆ. ಮತ್ತು ನೂರು ಅಂಕಗಳನ್ನು ನೂರು ಅಂಕಗಳ ಪ್ರತಿ ಪ್ರಶ್ನೆಗೂ ನಾಲ್ಕು ಅಂಕಗಳಂತೆ ಒಟ್ಟು ನಾಲ್ಕು ನೂರು ಅಂಕಗಳಿಗೆ ಪರೀಕ್ಷೆ ನಡೀತದೆ. ಪರೀಕ್ಷೆ ಬರೋ ಬರೋ ತೊಂಬತ್ತು ನಿಮಿಷ ಟೈಮಿಂಗ್ ಇರ್ತದೆ. ಈ ತೊಂಬತ್ತು ನಿಮಿಷ ಒಳಗೆ ನೀವು ಈ ಪರೀಕ್ಷೆನ ಪೂರ್ಣಗೊಳಿಸ್ಬೇಕು. ಅದಷ್ಟೇ ಅಲ್ಲದೆ ಜನರಲ್ ನಾಲೆಜ್ ಮತ್ತೆ ಆಪ್ಟಿಟ್ಯೂಡ್ ಸಂಬಂಧಿಸಿದಂತೆ ಇಪ್ಪತ್ತೈದು ಪ್ರಶ್ನೆಗಳು ಸಹ ಇದರಲ್ಲಿ ಇರ್ತವೆ. ಮತ್ತು ಅದೆಲ್ಲ ಸೇರಿ ಒಟ್ಟು ನೂರು ಅಂಕ ನೂರು ಅಂಕದ ಪರೀಕ್ಷೆ ಸಹ ನಿಮಗೆ ತೊಂಬತ್ತು ನಿಮಿಷದಲ್ಲಿ ಬರಿಬೇಕಾಗಿರ್ತದೆ. ಅದಷ್ಟೇ ಅಲ್ಲದೆ ಇನ್ನು ಮೊದಲೇ ಹೇಳಿದ ಹಾಗೆ ಅರ್ಜಿ ಸಲ್ಲಿಸಕ್ಕೆ ಇದೇ ಮೂವತ್ತೊಂದು ಜನವರಿ ಒಳಗೆ ನೀವು ಅರ್ಜಿ ಇದಕ್ಕೆ ಬೇಕಾದಂತ ದಾಖಲೆಗಳನ್ನು ಸರಿಪಡಿಸ್ಕೊಂಡು ತಗೊಂಡು ಅರ್ಜಿ ಸಲ್ಲಿಸಬಹುದು. ಮತ್ತು ಪರೀಕ್ಷೆ ಯಾವಾಗ ನಡೀತಪ್ಪ ಮತ್ತು ಅರ್ಜಿ ಸಲ್ಲಿಸಿದ ಮೇಲೆ ಇದಕ್ಕೆ ತಿದ್ದುಪಡಿ ಮಾಡೋಕ್ಕೂ ಸಹ ಟೈಮಿಂಗ್ ಇರುತ್ತೆ. ಅದು ಯಾವಾಗಪ್ಪ ಅಂತಂದ್ರೆ ಫೆಬ್ರವರಿ ಹನ್ನೆರಡು ಮತ್ತು ಹದಿಮೂರು, ಈ ಹನ್ನೆರಡು ಮತ್ತು ಹದಿಮೂರನೇ ತಾರೀಕು ಈ ಎರಡು ದಿನದಲ್ಲಿ ಐತಲ್ಲ, ನೀವು ನೀವು ಅರ್ಜಿ ಸಲ್ಲಿಸಲು ಏನಾದರೂ ಹೆಚ್ಚು ಕಮ್ಮಿ ಆಗಿದ್ರೆ, ದಾಖಲಾತಿಗಳು ಸರಿ ಲಗತ್ತಿಸಿಲ್ಲ ಅಂದ್ರೆ ಅದನ್ನು ನೀವು ಸರಿಪಡಿಸ್ಕೊಳಕ್ಕೆ ಹನ್ನೆರಡು ಮತ್ತು ಹದಿಮೂರನೇ ತಾರೀಕಿಗೆ ಅಂತಲ್ಲ ಕಾಲಾವಕಾಶ ಕೊಟ್ಟರು. ಮತ್ತು ಪರೀಕ್ಷೆ ಯಾವಾಗಪ್ಪ ಅಂತ ಹೇಳಿದ್ರೆ ಇಪ್ಪತ್ತಾರು ಮತ್ತು ಇಪ್ಪತ್ತೆಂಟು ಈ ಇದೇ ವರ್ಷದ ಫೆಬ್ರವರಿ ತಿಂಗಳು ಇಪ್ಪತ್ತಾರು ಮತ್ತು ಇಪ್ಪತ್ತೆಂಟನೇ ತಾರೀಕಿನವರೆಗೆ ಏನೈತಲ್ಲ ಇದು ಪರೀಕ್ಷೆಗಳು ನಡೀತಾವೆ. ಅದು ಇದಕ್ಕೆ ಇನ್ನೂ ಸಮ ಇದಕ್ಕೆ ಸಂಬಂಧಿಸಿದಂತೆ ಇನ್ನೂ ಹೆಚ್ಚಿನ ಮಾಹಿತಿ ಏನಾದ್ರು ಬೇಕಪ್ಪ ಅಂತ ಹೇಳಿದ್ರೆ ಈ ವಿಡಿಯೋ ಕೆಳಗೆ ಏನೈತಲ್ಲ ಇದ್ರದ್ದು ಅಧಿಕೃತವಾದಂತಹ ಲಿಂಕ್ ಅನ್ನು ನಾನು ಹಾಕಿದ್ದೇನೆ. ಆ ಲಿಂಕಿಗೆ ಭೇಟಿ ನೀಡಿ ನೀವೆಂತಲ್ಲ ಇನ್ನಷ್ಟು ಮಾಹಿತಿ ತಗೊಂಡು ಇದಕ್ಕೆ ನೀವು ಅರ್ಜಿ ಸಲ್ಲಿಸ್ಕೋಬಹುದು ಅಂತ ಹೇಳ್ತಾ, ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ವೋ ಅವ್ರು ಈ ಕೂಡಲೇ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಂದನೆಗಳು ಫ್ರೆಂಡ್ಸ್.